ಅವ್ರನ್ನೇ ಕರಿತಿದ್ದೆ ನಾನು, ತೊಂದರೆ ಏನಿರ್ಲಿಲ್ಲ. ಬಟ್ ಸ್ವಲ್ಪ ಹೆಲ್ತ್ ಸ್ವಲ್ಪ ಇದಿರೋದ್ರಿಂದ, ಬೆನ್ನು ಇದಿರೋದ್ರಿಂದ ಏನು ಇದಾಗಲ್ಲ. ನೆಕ್ಸ್ಟ್ ಕರಿತೀನಿ ಖಂಡಿತವಾಗ್ಲು. ಯಾಕಂದ್ರೆ ಎಲ್ಲರೂ ಅಷ್ಟೇ, ನಾನಾಗ್ಲಿ ಮೇಡಮ್ ಎಲ್ಲಾರ್ಗು, ಧ್ರುವನ್ಗಾಗ್ಲಿ ಎಲ್ಲಾ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ ಎಲ್ಲಾರು. ಏನ್ ತೊಂದರೆ ಏನಿಲ್ಲ, ತಪ್ಪೇನಿಲ್ಲ. ಓಕೆ, ಎಲ್ಲ ಕುಟುಂಬ. ನಾನು ಅವಾಗ್ಲೇ ಹೇಳಿದೀನಿ, ಎಲ್ಲ ನಮ್ಮದು ಒಂದೊಂದು ಕುಟುಂಬ. Okay, thank you.
Dhruva sir, Dhruva sir, Dhruva sir, ಇಲ್ಲಿ ಈ ಸಾಂಗ್ ಅಲ್ಲಿ ನಿಮ್ಮ ಗುರುಗಳ ಕಾಣಿಸ್ಕೊಂಡಿರೋದು ಮೇ ಬಿ ರವಿಚಂದ್ರನ್ ಸರ್ ಅಂತ ಅನ್ಸುತ್ತೆ.
ಮೇಡಮ್.
ಸೊ ವಿಭೂತಿ ಹಾಕೊಂಡಿದ್ದಾರೆ ಪೋಸ್ಟರ್ ಅಲ್ಲಿ. ಸೊ ಮೇ ಬಿ ಅವ್ರೇನಾದ್ರೂ ರವಿಚಂದ್ರನ್ ಸರ್ ನಿಮ್ ಗುರುಗಳ ಕಾಣಿಸ್ಕೊಂಡಿದ್ರೆ ಈ ಸಿನಿಮಾದಲ್ಲಿ ನಿಮ್ಮ ರೊಮ್ಯಾನ್ಸ್ ಎಷ್ಟು ಕ್ರೇಜಿ ಆಗಿರುತ್ತೆ ಅಂತ.
ಅಲ್ಲ ಮೇಡಮ್, ನಾವ್ ನೋಡ್ಬಿಟ್ಟು ದೇವ್ರು ಕೇಳ್ಬೇಕು ಅನ್ನಿಸ್ತಾ?
ಆ ಆಂಗಲ್ಲು ಪ್ರೇಮ್ ಸರ್.
ಇಲ್ಲ, ಆಕ್ಚುಲಿ ನೀವು ಅನ್ಕೊಂಡಿರೋದೇ ರಾಂಗು. ಈ ಸಿನಿಮಾದಲ್ಲಿ ನಮ್ದು ಅವ್ರದ್ದು ಸಂಬಂಧನೇ ಬೇರೆ ಇದೆ. ಅದನ್ನ ರಿವೀಲ್ ಮಾಡಂಗಿಲ್ಲ ಈಗ. ಸೊ ನೀವು ಅನ್ಕೊಂಡಿರೋ ಪರ್ಸ್ಪೆಕ್ಟಿವ್ ರಾಂಗ್.
ಪ್ರೇಮ್ ಸರ್, ಸಾಂಗ್ ಅಲ್ಲಿ ಇದು ಶಿವನ ಬಗ್ಗೆ ಹೇಳೋ ಸಾಂಗು, ಆದ್ರೆ ಅಲ್ಲಿ ಹಿಂದೆ ಗದೆ ಇದೆ, ಮತ್ತೆ ರಾಮನ್ ಡ್ರೆಸ್ ಹಾಕೊಂಡಿರೋದು, ಬಿಲ್ಲು ಬಾಣ ಇಟ್ಕೊಂಡಿರೋದು, ಈ ಎಲ್ಲ ಡ್ಯಾನ್ಸರ್ಸ್ ಇದ್ದಾರೆ.
ಹೌದು,
ಸೊ ಏನ್ ಸಂಬಂಧ? ಏನಾದ್ರೂ ಲಿಂಕ್ ಅಪ್ ಇದೆ ಅಂದ್ರೆ ಇರ್ಬಾರ್ದು ಅಂತ ಏನಿಲ್ಲ.
ಇವಾಗ ಕತೆ ಸ್ಟೋರಿ, ಸ್ಟೋರಿ ಮಗ, ಸ್ಟೋರಿ ಅಪ್ಪ. ಇದು ಕಾಳಿದಾಸನ ಒಂದು ಸ್ಟೋರಿ. ಓಕೆ, ಅದು ಸಾಂಗ್ ಫುಲ್ ಸಾಂಗ್ ನೋಡಿದಾಗ ಗೊತ್ತಾಗುತ್ತೆ. ಸ್ಟೋರಿ ಸಾಂಗ್ಸ್ ಇದು.
ಅದಕ್ಕೂ ಅದಕ್ಕೂ ಏನ್ ಸಂಬಂಧ ಇದೆ?
ಏನ್ ಸಂಬಂಧ? ಕತೆ ಸ್ಟೋರಿ, ಕತೆ ಸಾಂಗ್ ಇದು. ಯಾವ್ದು ನನ್ನ ಈ ಸಿನಿಮಾ KD cinema songs ಗಳಿದೆಲ್ಲ ಯಾವ್ದನ್ನು ಬಂದು ಸುಮ್ನೆ ಬಂದು ಹೋಗೋದಂತ ಇಲ್ಲ, ಎಲ್ಲ ಸ್ಟೋರಿ ಸಾಂಗ್ಗಳು.
ಅದೇ ಇಡೀ ಸಾಂಗ್ ಅಲ್ಲೇ ಧ್ರುವ ಸರ್ಜಾ ಸರ್ ಕ್ಯಾರೆಕ್ಟರ್ ಆಗಿರ್ಬೋದು, ಇಡೀ ಸ್ಟೋರಿ ಆಗಿರ್ಬೋದು ಹೇಳಿದೀರಾ ಅಂತ ಅನ್ಸುತ್ತೆ.
ಹೌದು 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 ಹೌದು, ಕತೆ ಅಮ್ಮ, ಸ್ಟೋರಿ, ಆ ಪಾತ್ರದ ಬಗ್ಗೆ ವೈಭೀಕರಣ ಮಾಡ್ತೇನೆ. ಓಕೆ,
ಸರ್, ಅವ್ರು ಕೇಳಿದ ಹಾಗೇನೆ ಕಥೆಯಲ್ಲೇ, ಅಂದ್ರೆ ಸಾಂಗ್ ಅಲ್ಲೇ ಕತೆ ಹೇಳ್ತಾ ಇದ್ರಲ್ಲ, ಅಲ್ಲಿ ಸಾಂಗ್ ಅಲ್ಲಿ ತೋರಿಸ್ತೀರಾ ಕಾರ್ಟೂನ್ ತರ ಮಾಡಿ, ಅಂದ್ರೆ ಧ್ರುವ ಸರ್ದು ಮತ್ತೆ
ಇದು ಬಂದ್ಬಿಟ್ಟು ಬ್ರದರ್, ಕಾರ್ಟೂನ್ ಆಗ್ಲಿ ಮತ್ತೆ ತಿರ್ಗಾ ಒಂದು ಸ್ಟೋರಿ. ನಾನು ಜಸ್ಟ್ ಲೈಕ್ ಲಿರಿಕಲ್ ವಿಡಿಯೋ ಬಿಟ್ಟಾಗ ಏನಾಗುತ್ತೆ, ನಾರ್ಮಲ್ ಅನ್ಸುತ್ತೆ ಅದು ಅಂದ್ಬಿಟ್ಟು ನಾನೇನ್ ಮಾಡಿದೀನಿ. ಸೊ ಈಗ ಸ್ಟಾರ್ಟಿಂಗ್ ನೋಡಿದಿರ ಲಿರಿಕಲ್ ವಿಡಿಯೋ, ಸೊ ಶಿವಂದು, ಅದಾದ್ಮೇಲೆ ನಮ್ದು ಒರಿಜಿನಲ್ ಬರುತ್ತೆ, ಅದಾದ್ಮೇಲೆ ಕಾರ್ಟೂನ್ ಬರುತ್ತೆ. ಎಬೋ ಸ್ಟೋರಿ ಶಿವನ್ಗುನು ಸೊ ಧ್ರುವರ್ ಕ್ಯಾರೆಕ್ಟರ್ನು ಬೋತ್ ಜೊತೆಲಿ ಹೋಗ್ತಾ ಇದೆ ಅಂದ್ಬಿಟ್ಟು ನಾನು ಕಾರ್ಟೂನ್ ಇದನ್ ಮಾಡಿದೀನಿ. ಏನಕ್ಕೆಂದ್ರೆ so
ಆ ಶಿವನ ಕಾರ್ಟೂನ್ ಇದೆಯಲ್ಲ, ಅಲ್ಲಿ ಯಾರು ಆರ್ಟಿಸ್ಟ್ ಇದಾರಾ?
no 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 ಇಲ್ಲ ಇಲ್ಲ, ಇದಕ್ಕೂ ಸಂಬಂಧನೇ ಇಲ್ಲ, ಸಂಬಂಧನೇ ಇರಲ್ಲ. ಓಕೆ,
Okay sir.
ಇಲ್ಲ, ಪಾಪ ಅವ್ನು ಯಾವತ್ತೂ ನನ್ನ ಕಾಟ ಅಂತಾನೆ ಇಲ್ಲ. ಆನ್ ಟೈಮ್ ಬಂದ್ ಕೆಲಸ ಮಾಡ್ಬಿಟ್ಟು ಹೋಗೋನೆ. ಛೇ ಛೇ ಛೇ, ಅವನ್ ಮಾತ್ರ, ಅವನ್ ಬಗ್ಗೆ ನಾ ಮಾತಾಡಂಗೆ ಇಲ್ಲ. Is a gentleman, gentleman. But ಯಾವಾಗಾರ ಹೇಳ್ಕತ್ತಾನ ಹಿಂದೆ ಕಾಟ ಕೊಟ್ಟವನಂತ ಹೇಳಲ್ಲ ಅವನು. ಆನ್ ಟೈಮಿಗೆ ಅದು ಏನ್ ಗೊತ್ತಾ, ಹಿಂಗ್ ವಾಚ್ ನೋಡ್ತಾನೆ, 7:30 ಅಂದ್ರೆ 7:30 ಹಿಂಗ್ ಅಂತ ನಿಂಗೆ ಅಣ್ಣ 7:29 ನೋಡೋಣ ಕರೆಕ್ಟ್ ಬಂದಿದ್ದೀನಿ ಅಂತಾನೆ. ಆ ತರ ಅವನು, ಅವ್ನು ಡಿಗ್ನಿಫೈಡ್. 6 ಸಾಂಗ್ ಇದೆ, 6 ಸಾಂಗ್ ಇದೆ. 6 song different different kind of ಸಾಂಗ್ಸ್ಗಳು. So next song announcement ಮಾಡ್ತೀನಿ, ಇವತ್ತು ರಿಲೀಸ್ ಆಗಿದೆ ಅಲ್ಲ. ಸೊ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟು ಹಿಂಗೆ ಇರ್ಲಿ ಅಂತ ಕೇಳ್ತಾ. And any one else okay ಅಲ್ಲ
ಸರ್, ಇಲ್ಲಿ ಇಲ್ಲಿ ಇಲ್ಲಿ
Group photo.
ಗುರು? ಹಾ ಹಾ,
ಒಂದೇ ಒಂದ್ ನಿಮಿಷ. ನನ್ ಕ್ವಶನ್ ನಿಮ್ಗೆ ಮತ್ತೆ ಅರ್ಜುನ್ ಜನ್ಯ ಸರ್ಗೆ.
ಓಕೆ.
ಸೊ ಒಂದು ಖುಷಿ ವಿಚಾರ ಏನಂತಂದ್ರೆ ಕನ್ನಡದ ಒಂದು.